ಈ ಪೈಪ್ ಕಲೆಕ್ಷನ್ ಒಂದು ಇದನ್ನು ಕುಟ್ಟಿ ಬಿಸಾಕಿಬಿಟ್ರೆ ಇನ್ಯಾವುದು ಒಳಗೆ ನೀರೇ ಹೋಗಲ್ಲ. ಹಾಂ, ನನಗೆ ಗೊತ್ತೈತೆ ಯಾವ್ಯಾವ ಪೈಪು ಯಾವ್ಯಾವ ಇದು ಅಂತೇಳಿ. ಎಲ್ಲ ಕಿತ್ತು ಬಿಸಿ ಹಾಕ್ಬಿಡ್ತೀನಿ ಇಲ್ಲಿಂದನ. ಹಾಂ, ಎಲ್ಲ ಕಿತ್ತು ಬಿಸಿ ಹಾಕಿದ್ದೀನಿ ಅಂತಂದರೆ ಇಲ್ಲಿ ಯಾವುದು ನೀರೇ ಹೋಗಬಾರ್ದು. ಹ್ಞೂ, ಅಲ್ಲಿ ಎಲ್ಲನ ಸ್ನಾನ ಮಾಡಕ್ಕೆ ಕುತ್ಕೊಂಡಾಗ ನೀರೆಲ್ಲ ಖಾಲಿಯಾಗಿ ಪರ್ದಾಡ್ಬೇಕು. ಹ್ಞೂ, ಹಂಗೆ ಮಾಡ್ಬಿಡ್ತೀನಿ ನೋಡು ನಮ್ಮ ಮನೆ ತಾಂಡಿರ ಇದಕ್ಕೆ. ಈ ಮನೆ ಯಾಕಾದರೂ ತಗೊಂಡ್ವೋ, ಈ ಮನೆ ತಗೊಂಡಿರೋದ್ರಿಂದನ ನಮಗೇನು ಅನುಕೂಲ ಆಗಿಲ್ಲ, ಬರೀ ಅನಾನುಕೂಲ, ಬರೀ ಈ ರೀತಿ ಅಪಶಕುನಗಳು ಆಗ್ತಾಯಿದ್ದಾವೆ ಅಂತ ಹೇಳಿ ಇಲ್ಲಿಂದ ಹೋಗ್ತಾ ಇರಬೇಕು. ಹಂಗೆ ಮಾಡಿಬಿಡ್ತೀವಿ. ಹ್ಞೂ, ಇಲ್ಲಿಂದ ಹೋಗ್ತಾ ಇರಬೇಕು ಮುಚ್ಕೊಂಡು ಈ ರೀತಿ. ಇಲ್ಲೆಲ್ಲೆಲ್ಲ ಇರಬಾರ್ದು. ಹ್ಞೂ, ಬೇಡಪ್ಪ ನಿಮ್ಮ ಮನೆ ನೀವು ವಾಪಸ್ ತಗೊಬಿಡ್ರಿ ಅಂತ ಹೇಳಿ ಬಂದು ನಮ್ಮ ತಗೆ ಗೋರ್ಗರಿಬೇಕು. ಹ್ಞೂ, ಆ ರೀತಿ ಮಾಡ್ತೀನಿ ತಗ. ಈ ನನಗೇನು ಮಾಡ್ಬೇಕಂತ ಚೆನ್ನಾಗಿ ಗೊತ್ತೈತಿ. ಹ್ಞೂ, ನನಗೆ ಇಲ್ಲಿ ನೋಡಿಲ್ಲಿ ಹೆಂಗೆ ನಾನು ಮಾಡ್ಬೇಕು ಮಾಡಿ ತೋರಿಸ್ತೀನಿ ನೋಡು. ಹಾಂ, ಹೆಂಗೆ ಮಾಡ್ತೀನಿ ಅಂತೇಳಿ ಏನೋ ತಿಳ್ಕೊಬಿಟ್ಟವ್ರಿ. ಓ, ಇವರು ಜನ ಸರಿಯಿಲ್ಲ ಇವರು. ಓಹೋ ಹೋ ಹೋ ಹೋ, ಏನೋ ಈ ನಮ್ಮ ಮೇಲೆ ಹಂಗೆ ಎಷ್ಟು ಇದು ಮಾಡ್ತಾರೆ. ನಾವು ಐವತ್ತು ಅರವತ್ತು ಲಕ್ಷ ಬಂಡವಾಳ ಹಾಕಿ ಕಟ್ಟಿರೋ ಅಂಥ ಮನೆ. ಹ್ಞೂ, ಹದಿನೆಂಟು ಲಕ್ಷಕ್ಕೆ ಚೀಪಾಗಿ ಸಿಕ್ಕೈತೆ. ಹದಿನೆಂಟು ಲಕ್ಷಕ್ಕೆ ಚೀಪಾಗಿ ಸಿಕ್ಕೈತೆ ಅಂದರೆ ಯಾರು ತಗೊಂಬಂದಂಗೆ ಇರ್ತಾರೆ, ತಗೊಂತಾರೆ. ಹ್ಞೂ, ನಮ್ಮ ಮನೆ ಹಾಳು ಮಾಡ್ತಾಯಿದ್ದಾರೆ, ಹಾಳು ಮಾಡ್ತಾಯಿದ್ದಾರೆ. ಬಿಡೋದಿಲ್ಲ ನಾನು, ಬಿಡೋದಿಲ್ಲ. ಒಟ್ಟರಿಗೆ ಏನಾದರೂ ಒಂದು ಮಾಡೇ ಮಾಡ್ತೀನಿ. ಪೈಪ್ ಹೊಡಕೋದು, ಈಗ ಕಿಟ್ಕೆ ಹೊಡಾಕಿದ್ದೀನಿ, ಕಿಟ್ಕೆನೂ ಹೊಸವು ಹಾಕ್ಸಿದ್ದಾರೆ. ಇನ್ನು ಮಾಡ್ತೀನಿ ಚೆನ್ನಾಗಿ, ಒಂದೊಂದೇ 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 ಕೈಗೆ ತಗೊಂತೀನಿ. ಹ್ಞೂ, ಬಿಡೋದಿಲ್ಲ ನಾನು, ಬಿಡೋದಿಲ್ಲ, ಬಿಡೋದಿಲ್ಲ ನನ್ನ ಮಗನ. ಹಾಂ, ಪಂಚಾಯ್ತಿಗೆ ಹಾಕ್ತೀವಿ, ಬಿಡೋದಿಲ್ಲ. ಅಲ್ಲ ನೋಡು, ಪೈಪೆಲ್ಲ ಒಡಾಕ್ತಾ ಇದ್ದಾನಲ್ಲ, ಇವನಿಗೆ ಎಷ್ಟಿರಬೇಡ. ಹಾಂ, ಅಲ್ಲಿಂದ ಎಲ್ಲ ದೊಗ್ದ ಇದ್ದಾನೆ ಕೆಳಗಡೆ ಎಲ್ಲನ ಹೆಂಗೆ ಮಾಡಿದ್ದಾನೆ, ಎಷ್ಟು ವಿಚಿತ್ರ ವಿಚಿತ್ರವಾಗಿ ಮಾಡ್ತಾ ಇದ್ದಾನೆ. ಹಾಂ, ಅಲ್ಲೇನೆ ಗ್ಲಾಸೆಲ್ಲ ಒಡಾಕ್ತಾ, ಕಿಟಕಿ ಗ್ಲಾಸ್ ಎಲ್ಲ ಒಡಾಕಿ ಕಿಟಕಿ ಗ್ಲಾಸ್ ಎಲ್ಲ ಇದು ಮಾಡ್ದ. ಇವಾಗ ಅಲ್ಲೇ ಪೈಪ್ಗಳೆಲ್ಲ ಒಡಾಕ್ತಾ ಇದ್ದಾನೆ. ಓ, ಎಷ್ಟೆಲ್ಲ ಇದನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನೆ ಮುಂದಕ್ಕೆ ಮಾಟ ಮಂತ್ರ ಮಾಡಿಸಿ ತೊಗೊಂಬಂದು ಇಡೋ ಥರ ಇಡೋದು ಎದುರ್ಸೋಕ್ಕೋಸ್ಕರ ಸುಮ್ಮನೆ ಹಿಂಗೆಲ್ಲ ಮಾಡ್ತಾ ಇರೋದೆಲ್ಲನ ಇವರೇನೆ. ಯಾ ಇವ್ರು ಬಿಟ್ಟರೆ ಇನ್ಯಾರು ಈ ಕೆಲಸ ಮಾಡ್ತಾ ಇಲ್ಲ. ಹಾಂ, ಹಂಗೆ ಮಾಡೋ ಅಂಥವ್ರು ಯಾರೂ ಇಲ್ಲ, ಇವರೇ ಈ ಕೆಲಸ ಮಾಡ್ತಾ ಇರೋದು. ಐವತ್ತರವತ್ತು ಲಕ್ಷ ಮನೆ. ಹ್ಞೂ, ಐವತ್ತರವತ್ತು ಲಕ್ಷದ ಮನೆನ ಇವತ್ತು ಹದಿನೆಂಟು ಲಕ್ಷಕ್ಕೆ ಚೀಪಾಗಿ ಸಿಕ್ಕೈತಲ್ಲ. ಬಿಡಲ್ಲ ನಾನು, ಬಿಡಲ್ಲ. ಮನೆನೇ ಎಲ್ಲ ಕೆಡವಾಕ್ಬಿಡ್ತೀನಿ. ಹ್ಞೂ, ಮನೆನೇ ಕೆಡವಾಕ್ತೀನಿ. ಓ, ಏನು ತಿಳ್ಕೊಬಿಟ್ಟವ್ರೆ. ಯಾವ ಸಿ ಸಿ ಕ್ಯಾಮ್ರಾನೂ ಇಲ್ಲ, ಎಂಥದ್ದು ಇಲ್ಲ. ಎಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಬಿಚ್ಚಿ ನಾನೆಲ್ಲ ಮಾಡ್ಕೊಂಡಿದ್ದೀನಿ. ಈ ಮನೇಲಿ ಏನು ಸಿ ಸಿ ಕ್ಯಾಮ್ರಾನೂ ಇಲ್ಲ. ಸಿ ಸಿ ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ ಬಿಡಪ್ಪ ಅನ್ನೋಕ್ಕೆ ಸಿ ಸಿ ಕ್ಯಾಮ್ರಾದಲ್ಲೂ ಇಲ್ಲ. ಹ್ಞೂ, ಇವಾಗ ಒಂದೊಂದೇ ಒಂದೊಂದೇ ಕೆಲಸ ನಾನು ಶುರು ಮಾಡ್ತೀನಿ ನೋಡು. ಇನ್ನು ಇದು ಪಿಟ್ಗುಂಡಿ ಇದೆಯಲ್ಲ ಬಾತ್ರೂಮಿಂದು, ಅದು ಎಲ್ಲ ತುಂಬಂಗೆ ಮಾಡ್ತೀನಿ. ತುಂಬಂಗೆ ಮಾಡಿಬಿಟ್ಟು ಆಗ್ಲೆಲ್ಲ ಆಗ್ಲೆಲ್ಲ ಕರೆಸ್ಬಿಟ್ಟು ಅದನ್ನು ತೆಗ್ಸೋ ಥರ ಮಾಡ್ತೀನಿ. ಹ್ಞೂ, ಒಂದೊಂದು ಸತಿ ಅದನ್ನು ಏನಾದರೂ ಕರೆಸ್ಬಿಟ್ಟು ಕ್ಲೀನ್ ಮಾಡಿಸ್ತೀವಿ ಅಂತಂದರೆ ಟಾಯ್ಲೆಟ ಹೆಂಗಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ಸಾವಿರ ದುಡ್ಡು ಬೇಕಾಗುತ್ತೆ. ಅದನ್ನು ನೀರು ತುಂಬಿಸಿ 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 ಏನೆಲ್ಲ ಮಾಡ್ತೀನಿ ನೋಡ್ತಾಯಿರು. ಹ್ಞೂ ನೀರು ಸುಮ್ಮನೆ ಕೈ ಬಿಟ್ಬಿಟ್ಟು ಎಲ್ಲ ಗುಂಡಿಲೆಲ್ಲ ತುಂಬ್ಕೊಂಡು ಹೋಗೋ ಥರ ಬಿಡ್ತೀನಿ. ಹ್ಞೂ ಎಲ್ಲ ನಾನು ಏನೇನು ಮಾಡ್ಬೇಕಂಬ ಚೆನ್ನಾಗಿ ಗೊತ್ತೈತೆ, ಮಾಡಿ ತೋರಿಸ್ತೀನಿ ನೋಡು. ಮಾಡ್ತೀನಿ, ಬಿಡೋದಿಲ್ಲ. ಹ್ಞೂ ಅದು ಮಾಡಿದ್ಮೇಲೆ ಗೊತ್ತಾಗುತ್ತೆ ಈ ಪ್ರದಿ ಅಂತವನು ಅಂತೇಳಿ. ಹ್ಞೂ ಇವಾಗ ಸದ್ಯಕ್ಕೆ ಯಾರಿಗೂ ಗೊತ್ತಾಗಲ್ಲ, ಈ ಟೈಮಲ್ಲಿ ಏನು ಯಾರೂ ಇರಲ್ಲ, ಅದಕ್ಕೋಸ್ಕರನ ನಾನು ಇಂಥ ಕೆಲಸ ಮಾಡ್ತಾಯಿದ್ದೀನಿ. ಹ್ಞೂ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗಿರ್ತಾರೆ, ಯಾವುದು ಕೆಲಸಗಳೆಲ್ಲ ಇರೋದಿಲ್ವಲ್ಲ, ಅದಕ್ಕೋಸ್ಕರ. ಹ್ಞೂ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಮಾಡಿ ತೋರಿಸ್ತೀನಿ ನೋಡು. ಹ್ಞೂ ನೋಡಿ ಚೆನ್ನಾಗೆ ಹುರ್ಕೋಬೇಕು. ಹ್ಞೂ ಆ ರೀತಿ ಆಗುತ್ತೆ ನೋಡ್ತಿರ್ಬೇಕಾದ್ರೆ. ಏನೋ ತಿಳ್ಕೊಬಿಟ್ಟವ್ರೆ, ನೀನು ಸುಮ್ಮನಾಗ್ಬಿಡ್ತಾನೆ ಈ ಪ್ರದಿ ಅಂತೇಳಿ. ನಾನು ಸುಮ್ಮನಾಗ ಅಂತವನಲ್ಲ, ಯಾರು ಬಂದು ಹೇಳಿದ್ರು ಸುಮ್ಮನಾಗೋದಿಲ್ಲ ನಾನು ಅಂಥವನು.
ನೋಡೋಣ ನೋಡು ಎಂಥ ಕೆಲಸ ಮಾಡ್ತಾ ಇದ್ದಾನೆ ಅಲ್ಕ ನನ್ನ ಮಗ. ಇವನಿಗೆ ಸರಿಯಾಗಿ ಒಂದು ಬುದ್ಧಿ ಕಲಿಸ್ಬೇಕಣ್ಣ, ಬಿಡಬಾರ್ದಣ್ಣ, ನಾವು ಬಿಡಬಾರ್ದು. ನಮ್ಮ ಮನೇನ ಹಿಂಗಾದರೆ ಹಾಳು ಮಾಡ್ತಾನೆ ನೋಡಲ್ಲಿ, ಪೈಪೆಲ್ಲ ಹೆಂಗೆಲ್ಲ ಇದನ್ನು ಮಾಡ್ತಾ ಇದ್ದಾನೆ, ಎಲ್ಲ ಲೀಕೇಜ್ ಆಗೋ ಥರ ಮಾಡ್ತಾ ಇದ್ದಾನಣ್ಣ. ಹ್ಞೂ ಮೊನ್ನೆ ನೋಡಿದ್ರೆ ಕಿಟ್ಕಿಗೆ ಅಷ್ಟೊಂದು ದುಡ್ಡಾಯಿತು, ಅಪ್ಪ ಅದನ್ನೆಲ್ಲ ರೆಡಿ ಮಾಡಿಸ್ತು. ಇವಾಗ ನೋಡಿದ್ರೆ ಹಿಂಗೆ ಹ್ಞೂ ಪೈಪೆಲ್ಲ ಹಿಂಗೆ ಮಾಡ್ತಾ ಇದ್ದಾರಲ್ಲ, ಹಾಂ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ ನೋಡು. ಅಲ್ಲ ಇವ್ರಿಗೇನು ಅನ್ಸಲ್ವೇ? ಹಾಂ ಅಲ್ಲ ನೀನು ಇವಾಗ ಇವ್ರು ಮಾಡಿರೋದೆಲ್ಲನ ಇದನ್ನೆಲ್ಲ ನಾವು ದೊಡ್ಡವ್ರ ಮುಂದೆ ಯಾರ ಮುಂದೆ ಪಂಚಾಯತಿ ಕಲೆ ಹಾಕಿ ತೋರಿಸಿ ಉಗುಳಿಸ್ಬೇಕಣ್ಣ. ಹ್ಞೂ ಹಿಂಗೆ ಇದ್ರೆ ಆಗಲ್ಲ, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಆದರೂ ಕೊಟ್ಟು ಇದನ್ನು ಬಗೆಹರಿಸ್ಕೋಬೇಕಣ್ಣ.
ನೋಡಂತಡಿ ನೋಡಂತಡಿ ಮಾತಾಡಬೇಡ, ಮತ್ತೆ ಕೇಳಿಸ್ಕೊಂತಾನೆ. ಸುಮ್ಮನಿರೋ ಒಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡ್ಕವನ. ಹ್ಞೂ ಎಲ್ಲ ಯಾರು ಮುಂದೆ ಹಾಕಿದ್ರೆ ಕ್ಯಾಕ್ ಕ್ಯಾಕ್ರಿಸಿ ಕ್ಯಾಕ್ರಿಸಿ ಉಗುಳ್ಬೇಕು, ಆ ರೀತಿ ವಿಡಿಯೋ ಎಲ್ಲ ಮಾಡ್ಕೊಂಡು ತೋರ್ಸೋಣ ಸುಮ್ಮನಿರು. ಈ ಮನೆ ಇದ್ದಿದ್ರೆ ನಮಗೆ ಸಾಕಾಗಿತ್ತು. ಹ್ಞೂ ನೆಮ್ಮದಿ ಜೀವನ ಮಾಡ್ಕೊಂಡು ಹೆಂಗೋ ಇರ್ತಿದ್ವಿ. ಈ ಮನೆ ನಮಗೆ ಸಿಗಬೇಕಾಗಿತ್ತು, ಈ ಮನೆ ನಮ್ಮ ಹತ್ರ ಇರಬೇಕಾಗಿತ್ತು. ಹ್ಞೂ ಇರಬೇಕಾಗಿತ್ತು, ಈ ಮನೆ ಇರಬೇಕಾಗಿತ್ತು ನಮಗೆ. ಹ್ಞೂ ಈ ಮನೆ ನಮಗೆ ಸಿಗಲಿಲ್ಲ ಅಂತ ಅಂದರೆ ಬೇರೆಯವ್ರು ಯಾರು ತಗೊಂಡ್ರು ಬಿಡೋದಿಲ್ಲ. ಹ್ಞೂ ಬಿಡೋದಿಲ್ಲ, ನಾವು ಬಿಡೋದಿಲ್ಲ. ಹ್ಞೂ ಈ ಮನೆ ಸವಾಸ ಬೇಡಪ್ಪ, ಇದು ರೀ ತನಗೆ ಬಿಟ್ಟರೆ ಇನ್ಯಾರಿಗೂ ಈ ಮನೆ ಆಗಿ ಬರೋದಿಲ್ಲ, ಇಲ್ಲಿ ಮನೆ ನಮ್ಗೆ ಯಾಕೆ ಸೆಟ್ ಆಗೋದಿಲ್ಲ ಅಂತೇಳಿ ಎಲ್ಲ ಬಿಟ್ಟು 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 ಹೋಗ್ತಾ ಇರಬೇಕು. ಆ ರೀತಿ ಮಾಡ್ತೀನಿ. ಹಾಂ ನಿನ್ನ ಏನು ಅನ್ಕೊಬಿಟ್ಟವ್ರೆ, ಹೊಸ ಕಿಟಕಿ ಗ್ಲಾಸ್ ಎಲ್ಲ ಹಾಕ್ಸವ್ರೆ, ಅವನು ಎಲ್ಲ ತೆಗೆದು ಪೀಸ್ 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 ಮಾಡ್ತೀನಿ. ಹ್ಞೂ ಬಿಡಲ್ಲ. ಇನ್ನು ಎಲ್ಲೆಲ್ಲಿದ್ದಾವೆ ಮೇನ್ ಮೇನ್ ಪೈಪ್ ಕಲೆಕ್ಷನ್ಗಳು ಎಲ್ಲಿದ್ದಾವೆ ಅವನ್ನೆಲ್ಲ ತಪ್ಪಿಸ್ಬೇಕು. ಹ್ಞೂ ಅವನ್ನೆಲ್ಲ ತಪ್ಪಿಸ್ಬೇಕು, ಎಲ್ಲೆಲ್ಲಿದ್ದಾವೆ ಅವನ್ನೆಲ್ಲ ತಪ್ಪಿಸಿ ನಾನು ನೋಡು. ಹ್ಞೂ ಹೆಂಗೆ ಮಾಡ್ತೀನಿ ಅಂತೇಳಿ ಎಲ್ಲೆಲ್ಲಿದ್ದಾವೆ ಅವನ್ನೆಲ್ಲ ತಪ್ಪಿಸ್ತೀನಿ ನೋಡು ಪೈಪ್ ಕಲೆಕ್ಷನ್ಗಳೆಲ್ಲನ. ಹ್ಞೂ ಬಿಡೋದಿಲ್ಲ ನಾನು, ಬಿಡೋದಿಲ್ಲ. ಹ್ಞೂ ಪೈಪ್ ಕಲೆಕ್ಷನ್ ಎಲ್ಲೆಲ್ಲಿದ್ದಾವೆ ಎಲ್ಲ ತಪ್ಪಿಸ್ತೀನಿ. ಹ್ಞೂ ಇನ್ನು ಎಲ್ಲೆಲ್ಲಿ ಮೇನ್ ಮೇನ್ ಇದ್ದಾವೆ ಎಲ್ಲ ನಾನು ಒಡೆದೊಡ್ದು ಹಾಕ್ತೀನಿ. ಎಲ್ಲ ಪೈಪ್ ತಂದು ಎಲ್ಲ ನುಣ್ಣಗೆ ಜೋಡಿಸ್ಬೇಕು, ಎಲ್ಲ ನುಣ್ಣಗೆ ಒಡಾಕ್ತೀನಿ. ಬಚ್ಚಲು ಪೈಪ್ ನೀರು ಹೋಗೋ ಅಂಥದ್ದು ಎಲ್ಲ ಪ್ರತಿಯೊಂದು ಒಡಾಕ್ತೀನಿ. ಹ್ಞೂ ಇವತ್ತು ಮಾಡಿರೋ ಕೆಲಸ ಇವತ್ತಿನೇನು ಕೆಲಸ ಇಲ್ಲ, ಇವತ್ತು ಇದನ್ನು ನಾನು ಕೆಲಸ ಮಾಡಿ ಮುಗಿಸ್ತೀನಿ. ಕೆಲಸ ಇಲ್ಲ ಅಂದಮೇಲೆ ಇಂಥವಾದರೂ ಮಾಡ್ತೀನಿ. ಹ್ಞೂ ಬಿಡೋದಿಲ್ಲ ನಾನು, ಬಿಡೋದಿಲ್ಲ ಅಂದರೆ ಬಿಡೋದಿಲ್ಲ ಅಷ್ಟೇ. ಹಾಂ ಕೆಲಸ ಇಲ್ಲ ಅಂದಮೇಲೆ ಇಂಥವಾದರೂ ಮಾಡ್ಬೇಕಷ್ಟೇ. ನಮ್ಗೆ ಹೊಟ್ಟೆ ಉರಿಗಾದ್ರೂ ನಮಗೆ ಹೊಟ್ಟೆ ಉರಿ ಸಹಿಸ್ಕೊಂಬಕ್ಕಾಗಲಿಲ್ಲ, ಇಂಥವಾದರೂ ಮಾಡಿ ಸಮಾಧಾನ ಮಾಡ್ಕೋಬೇಕಷ್ಟೇ. ಹ್ಞೂ ಈಗ ನಮಗೆ ಹೊಟ್ಟೆ ಉರಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ನನಗೆ ಈ ಮನೆ ಹೋಯ್ತಲ್ಲ ಅನ್ನೋ ಒಂದು ಸಿಟ್ಟು ನನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಒಂದೇನಾದರೂ ಒಂದು ಆರೆಕೋಲು ಅಂಥದ್ದು ಏನಾದರೂ ಒಂದು ಕಬ್ಬಣದ್ದು ತಂದಿದ್ದರೆ ಜಲ್ ಜಲ್ದಿ ಹೊಡೆದಾಕ್ಬೋದಾಗಿತ್ತು. ಕಲ್ಲಲ್ಲಿ ಎಷ್ಟೊತ್ತು ಹೊಡಕನ, ಕಲ್ಲೂ ಇದಾಗ್ತಿಲ್ಲ. ಮನೆ ತಕ್ಕೋಗಿ ಏನಾದರೂ ಒಂದು ಆರೆಕೋಲು ಅಂತ ತರೋಣ, ಮನೆಗೆ ಅಂಥದ್ದೇನಿಲ್ವಲ್ಲ, ನೋಡೋಣ ಅದ್ರಲ್ಲಿ ಏನಾದರೂ ಐತೇನೋ. ಹ್ಞೂ ಬೇಗ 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 ಒಡಾಕ್ಬಿಡ್ಬೇಕಂದ್ರೆ ಹ್ಞೂ ಅವ್ರಿಗೆ ಗೊತ್ತಾಗ್ದಂಗೆ ಆರೆಕೋಲು ಹಾಕಿದ್ರೆ ಸ್ವಲ್ಪ ಸೌಂಡ್ ಬರುತ್ತೆ, ಸ್ವಲ್ಪ ಕಲ್ಲಲ್ಲಾದ್ರೆ ಗೊತ್ತಾಗಲ್ಲ. ಹ್ಞೂ ಯಾಕಂದರೆ ಕಿಟಕಿ ಬಾಗಿಲೆಲ್ಲ ಹಾಕ್ಯಂಬ್ತಾರಲ್ಲ ಅವರು, ಮನೆಕೊಂಡಾಗ ಗೊತ್ತಾಗಲ್ಲ. ಹ್ಞೂ ಅದಕ್ಕಾಗಿನ ನಾನು ಇನ್ನೇನು ಅಂತೇಳಿ ಬರೇ ಕೈಯಾಗೆ ಬಂದೆ. ಈ ಪೈಪುಗಳೆಲ್ಲ ಗಟ್ಟಿ ಇದ್ದಾವೆ, ನಾವು ಒಳ್ಳೆ ಕ್ವಾಲಿಟಿ ಹಾಕ್ಸಿದ್ದೀವಿ, ಎಲ್ಲ ಕ್ವಾಲಿಟಿವೇ ಹಾಕ್ಸಿರೋದು. ಮನೆಗಾಗಲಿ ಏನಕ್ಕಾಗಲಿ ನಮ್ಮ ಮನೆಗೆ ಭಾಳ ಸಿಮೆಂಟು ಎಲ್ಲ ಜಾಸ್ತಿ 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 ಹಾಕಿದ್ದೀವಿ. ಹ್ಞೂ ಸಿಮೆಂಟ್ ಆಗಲಿ ಎಷ್ಟು ನಮ್ಮ ಮನೆಗೆ ಹಾಕಿದ್ದೀವಿ ಅಂದ್ರೆ ನಿಜವಾಗ್ಲೂ ಅಷ್ಟು ಸಿಮೆಂಟು ಕಬ್ಬಿಣ ನಾನು ಒಳ್ಳೆ ಮೆಟೀರಿಯಲ್ಸ್ ಹಾಕ್ಸಿರೋದು ನಮ್ಮ ಮನೆಗೆ. ಹ್ಞೂ ಎಲ್ಲ ಜಲ್ಲಿ ಏನೆಲ್ಲ ನಮ್ಮ ಮನೆಗೆ ಹಾಕ್ಸಿದ್ದೀನಿ ಅಂದ್ರೆ ನಾನು ಅಷ್ಟು ಹಾಕ್ಸಿರೋದು. ಹ್ಞೂ ಏನು ಮಾಡೋದು, ಇನ್ನೊಂದು ಸ್ವಲ್ಪ ಐತೆ, ಇದೊಂದು ಮುರಿಕ್ಬಿಟ್ರೆ ಮುಗ್ದೋಗ್ಬಿಡುತ್ತೆ ಕೆಲಸ. ಇದು ಒಂದು ಮುರಿಕೆ ಹೋಗ್ಬಿಡ್ತೀನಿ. ಹೋಗಿ ಏನಾದರೂ ಒಂದು ಕಬ್ಬಿಣದ ಐಟಮ್ ತಗೊಂಬಂದು ಮೆಲ್ಲಕ್ಕೆ ಹಿಂಗೆ ಹೊಡೆಯೋ ಹಂಗೆ ಏನಾದರೂ ಒಂದು ಮುಚ್ಚು ಏನಾದರೂ ತಗೊಂಬತ್ತೀನಿ ಸುಮ್ಮನೆ. ಹ್ಞೂ ಮುಚ್ಚು ತಗೊಂಬಂದ್ಬಿಟ್ರೆ ಇದನ್ನೆಲ್ಲ ಹಿಂಗೆ ಹೊಡಿಕ್ಬೋದು. ಹ್ಞೂ ಎಲ್ಲ ಹೊಡಕಿದ್ರೆ ಪೈಪೆಲ್ಲ ಕಿತ್ಕೊಂಡು ಹೋಗುತ್ತೆ. ಹ್ಞೂ ಕಿತ್ಕೊಂಡು ಹೋಗಂಗೆ ಮಾಡ್ಬೇಕು ಇದನ್ನೆಲ್ಲ. ಏನಾದರೂ ತೆಗೆದು ಇದನ್ನೆಲ್ಲ ಕೊಯ್ದು ಹಾಕ್ಬೇಕು. ನನಗೆ ಇವಾಗ ಕೈಯಾಗ ಇದೆಲ್ಲ ಮಾಡೋಕ್ಕೋದ್ರೆ ನನಗೆ ತುಂಬ ರಿಸ್ಕ್ ಆದಂಗೆ ಆಗುತ್ತೆ, ಮತ್ತು ಒಂಥರ ಜಾಸ್ತಿ ಕೆಲಸಗಳಾದಂಗೆ ಆಗುತ್ತೆ. ಹ್ಞೂ ಅದಕ್ಕಾಗಿನ ಇದನ್ನೆಲ್ಲನ ಕೈಯಾಗ ಮಾಡಬೇಕು. ಹ್ಞೂ ಅಲ್ಲ, ಏನಾದರೂ ಕಬ್ಬಿಣದ ಐಟಮ್ ತರಬೇಕು, ಕಬ್ಬಿಣದ ಐಟಮ್ ತೊಗೊಂಬಂದು ಈ ಕೆಲಸ ಮುಗಿಸ್ಬೇಕು. ತತ್ತೀನಿ ತಡಿ, ತತ್ತೀನಿ. ತರ್ಮಂತೆ ತರ್ಮಂತ ಈ ಕಡೆಗೆ ತಿರ್ಗಾಲೆ ಫಸ್ಟು ಲೋಫರ್, ಇತ್ಲಾಗ ತಿರ್ಗಾಲೆ, ಇತ್ಲಾಗ ತಿರ್ಗೋ ಅಲ್ಕ. ಹ್ಞೂ ಅಲ್ಲ, ನಿನಗೇನು ಅನ್ಸಲ್ಲೇನೋ ಕಣ್ಣರ ಮನೆಗೆ ಬಂದ್ಬಿಟ್ಟು ಈ ರೀತಿ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ಬೋಳಿ ಮಗನೇ? ನೀನೇ ಮಾಡ್ತಾ ಇದೆಯಾ ಈ ಕಂತ್ರಿ ಬದುಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೋ. ಹ್ಞೂ ನೀನೇ ಈ ಕೆಲಸ ಮಾಡ್ತಾ ಇರೋದು ಅಂತೇಳಿ. ಅಯ್ಯೋ, ಯಾರಪ್ಪ ಬಂದಿದ್ದು? ಈ ಯಾರು ಬಂದಿದ್ದು? ಹಾಂ, ಈ ಯಾರು ಬಂದಿದ್ದು? ಈ ಯಾರು ಬರಲಿಲ್ವಲ್ಲ? ಹಾಂ, ಈ ಯಾರು ಬಂದಿದ್ದು? ಈ ಯಾರೂ ಬಂದಿಲ್ಲ. ಅಯ್ಯೋ, ಈ ಯಾರು ಬಂದಿಲ್ವಲ್ಲ ಇಲ್ಲಿ? ಯಾರು ಬಂದರು? ನೋಡಲೇ, ಯಾರು ಬಂದಿಲ್ಲಂತೆ, ನಾವು ಬಂದಿದ್ದೀವಿ ನೋಡಲೇ ತಿರುಗಿ. ಹ್ಞೂ ನೀನು ಮಾಡಿರೋ ಕೆಲಸ ಅಲ್ಕ ಕೆಲಸನೆಲ್ಲ ಬಯಲ್ಗೆಳಿತೀವಿ ತಡಿಯಲೇ ಲೋಪರ್, ಲೋಪರ್ ನನ್ನ ಮಗನೇ.
ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ನಮ್ಮ ಅಪ್ಪ ಮೊನ್ನೆ ಕಿಟಕಿ ಗ್ಲಾಸ್ ಎಲ್ಲನ ಹೋಯ್ತು. ಹ್ಞೂ ಎಂಟು ಹತ್ತು ಸಾವಿರ ಆಯಿತು. ಮತ್ತೆ ಕಿಟಕಿ ಗ್ಲಾಸ್ ಎಲ್ಲನ ಫಿಟ್ಟಿಂಗ್ ಮಾಡಿಸ್ತು, ಜಾಸ್ತಿನೇ ಆಯಿತು ದುಡ್ಡು. ಹ್ಞೂ ಕಿಟಕಿ ಗ್ಲಾಸ್ ಎಲ್ಲ ಹೊಡೆದಾಕಿ ಈಗ ಪೈಪ್ ಎಲ್ಲನ ಹೊಡೆದಾಕ್ತಾ ಇದ್ದಾನೆ. ಹಿಂಗೆ ಮಾಡಿದ್ರೆ ಯಾರಿಗೆ ಹೊಟ್ಟೆ ಉರಿಯಾಕಿಲ್ಲ? ಹಾಂ, ಇಲ್ಲ ಬಿಡೋದಿಲ್ಲ. ಹ್ಞೂ ಪಂಚಾಯತಿಗಾದರೂ ಹಾಕ್ತೀವಿ, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಆದರೂ ಕೊಡ್ತೀವಿ. ಈ ವಿಷಯ ನಮ್ಮಪ್ಪ ನಮ್ಮಮ್ಮಗೆ ಹೇಳಿ ಏನಾದರೂ ಒಂದು ಮಾಡೇ ಮಾಡ್ತೀವಿ. ಹ್ಞೂ ಇವನಂತೂ ಸುಮ್ಮನೆ ಬಿಡೋದಿಲ್ಲ. ನೋಡ್ತಾ ಇರಿ ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.